BY ವಿಜಯೇಂದ್ರಗೆ ಸೇರಿದಂಥ ಕಾರು ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಾರು ಚಾಲಕ ದೀಪಕ್ರಿಂದ ಪೊಲೀಸ್ ಸ್ಟೇಷನ್ಗೆ ಈಗ ಕಂಪ್ಲೇಂಟ್ ಕೊಡಲಾಗಿದೆ. ವಿಜಯೇಂದ್ರ ಅವರಿಗೆ ಸೇರಿದಂಥ ಕಾರು ಅಪಘಾತಕ್ಕೊಳಗಾಗಿತ್ತು. ಈಗ ಕಾರ್ನ ಡ್ರೈವರ್ ಆಗಿರುವಂಥ ದೀಪಕ್ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಬೆಂಗಳೂರು ಏನು Chikmagaluru ಗ್ರಾಮಾಂತರ ಠಾಣೆಯಲ್ಲಿ ಎಫ್ I R ದಾಖಲಾಗಿದೆ. ಸೊ ಬೆಂಗಳೂರು ಮೂಲದ lorry K zero one A F zero seven one seven ಈ ಚಾಲಕರ ಮೇಲೆ ಎಫ್ I R ಆಗಿದೆ. ಸೊ ಇನ್ನೂರ ಎಂಬತ್ತೊಂದು ಬಿ ಎನ್ ಎಸ್ ಎರಡ್ ಸಾವಿರದ ಇಪ್ಪತ್ತ್ಮೂರಡಿ ಎಫ್ I R ದಾಖಲು ಮಾಡಿದ್ದಾರೆ ಪೊಲೀಸರು. ಕಾರು ಮತ್ತು ಲಾರಿಯನ್ನ ಸೀಸ್ ಮಾಡಿರುವಂಥ Chikmagaluru ಪೊಲೀಸರು. ಸೊ Chikmagaluru ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಸದ್ಯಕ್ಕೆ ಕಾರು ಮತ್ತು ಲಾರಿ ಎರಡೂ ಕೂಡ ಇದೆ. ನಿನ್ನೆ ರಾತ್ರಿ ಲಕ್ಯಾ ಕ್ರಾಸ್ ಬಳಿ ಸಂಭವಿಸಿದಂಥ ಅಪಘಾತ. ಚಿಕ್ಕಮಗಳೂರಿನಿಂದ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದಾಗ ಆಗಿರುವಂಥ ಆಕ್ಸಿಡೆಂಟ್. ವಿಜೇಂದ್ರ ಇದ್ದಂಥ ಕಾರಿನ ಹಿಂಭಾಗದ ಕಾರಿಗೆ ಲಾರಿ ಡಿಕ್ಕಿಯಾಗಿದೆ. ಹೊರ ಜಿಲ್ಲೆಗೆ ತೆರಳುವಾಗ ವಿಜೇಂದ್ರ ಬಳಸುವಂಥ ಕಾರು. ಆದರೆ ನಿನ್ನೆ ಅವರು ಅವರ ಪರ್ಸನಲ್ ಕಾರಲ್ಲಿದ್ದರು. ಪ್ರಾಣಾಪಾಯದಿಂದ ಪಾರಾದಂಥ ಕಾರು ಚಾಲಕ Deepak. So K zero two M V five three two seven ನಂಬರ್ನ ಕಾರು ಅಪಘಾತಕ್ಕೀಡಾಗಿದೆ. ವಿಜೇಂದ್ರ ಅವರಿಗೆ ಸೇರಿದಂಥ ಟೊಯೋಟಾ ಇನೋವಾ. ಸೊ ಇದಕ್ಕೆ ಇದೇ ಲಾರಿ, ನೀವೇ ನೋಡ್ತಾ ಇದ್ದೀರಲ್ಲ ಈಗ, ಇದೇ ಲಾರಿ ಡಿಕ್ಕಿ ಹೊಡೆದಿದೆ. ಸೊ ಅಪಘಾತದ ವೇಳೆ ಅದೃಷ್ಟವಶಾತ್ ಅಲ್ಲಿ ಯಾವುದೇ ತೊಂದರೆ ಆಗಿಲ್ಲ. ಇನ್ನೊಂದು ಏನಂತಂದ್ರೆ ಇಲ್ಲಿ ಭಾಳ ಗಮನಿಸಬೇಕಾದಂಥ ವಿಚಾರ ಅಂತಂದರೆ ಆ ಕಾರ್ನಲ್ಲಿ ವಿಜೇಂದ್ರ ಇರಲಿಲ್ಲ ಆಗ, ಅವರು ಅದರಿಂದ ಮುಂದೆ ಸಾಕ್ತಿದ್ದಂಥ ಕಾರ್ನಲ್ಲಿ ಇದ್ದರು. ಸೊ ವಿಜೇಂದ್ರ ಪ್ರಯಾಣ ಮಾಡ್ತಿದ್ದಂಥ ಕಾರ್ನ ಹಿಂದಿದ್ದಂಥ ಕಾರು. ಸೊ ಹಾಗಾಗಿ ಇದನ್ನು ಪೊಲೀಸರು ಕೂಡ ಈಗ ಸೂಕ್ತವಾದಂಥ ತನಿಖೆಯನ್ನು ಮಾಡಬೇಕಾಗುತ್ತೆ. ಅಥವಾ ಆಕ್ಸಿಡೆಂಟ್ಲಿ ಆಗಿರುವಂಥ ಘಟನೆನೋ ಅಥವಾ ಏನಾದರೂ ಇದೆಯಾ ಅನ್ನೋ ವಿಚಾರ.